ನಿಮಗೆ ದುಬೈನಲ್ಲಿ ವಾಸವಾಗಿರೋ ಜನರ ಐಷಾರಾಮಿ ಜೀವನದ ಬಗ್ಗೆ ತಿಳಿದಿದೆಯಾ? ಇಲ್ಲ ಅಂದ್ರೆ ಈ ವಿಡಿಯೋ ನೋಡಿ. ದುಬೈ ಜನರು ಅಂದ್ರೆ ಅವರು ಶ್ರೀಮಂತರು ಅಂದ್ರೆ ತಪ್ಪಿಲ್ಲ. ಸಿನಿಮಾಗಳಲ್ಲಿ ತೋರಿಸುವ ಅತಿ ಶ್ರೀಮಂತಿಕೆಯ ಜೀವನ ದುಬೈ ಜನರಿಗೆ ಸಾಮಾನ್ಯ ಜೀವನದ ಹಾಗೆ ಇರುತ್ತೆ. ದುಬೈ ಜನರು ಅತಿ ಶ್ರೀಮಂತರು ಎಂಬುದಕ್ಕೆ ಅವರು ಬಳಸುವ ಪ್ರತಿದಿನದ ವಸ್ತುಗಳನ್ನ ನೋಡಿದ್ರೆ ಸಾಕು, ಅಲ್ಲಿನ ಜನರು ಎಲ್ಲದರಲ್ಲೂ ಶ್ರೀಮಂತಿಕೆಯನ್ನ ಮೆರಿತಾ ಇರ್ತಾರೆ. ತಿನ್ನುವ ಪದಾರ್ಥಗಳಿಂದ ಹಿಡಿದು ಅವರು ಬಳಸುವ ವಾಹನಗಳವರೆಗೂ ಎಲ್ಲವೂ ಬಂಗಾರದ್ದೇ ಆಗಿರುತ್ತೆ. ಹಾಗಾದ್ರೆ ದುಬೈ ಜನರ ಶ್ರೀಮಂತಿಕೆಯನ್ನ ಒಮ್ಮೆ ನೋಡೋಣ ಬನ್ನಿ. ದುಬೈನಲ್ಲಿಯ ಬುರ್ಜ್ ಖಲೀಫಾ ಹೆಸರಿನ ವಾಸ್ತು ನಿಮಗೆ ಗೊತ್ತಿರಬೇಕು. ಈ ವಾಸ್ತುವನ್ನ ಮೇಲಿಂದ ಕೆಳಗಿನ ದೃಶ್ಯ ನೋಡಿದ್ರೆ ನಾವು ಬೇರೆ ಜಗತ್ತಿನಲ್ಲಿ ಸಂಚರಿಸುತ್ತಿರುವ ಅನುಭವವಾಗದೇ ಇರಲಾರದು. ಇಲ್ಲಿಯ ಜನ ರಾಜನ ಹಾಗೆ ಜೀವನ ಮಾಡ್ತಾರೆ. ಇವರು ಉಪಯೋಗಿಸುವ ದೈನಂದಿನ ಜೀವನದಲ್ಲಿನ ವಾಹನಗಳು ಕೂಡ ಸಖತ್ ಕಿಂಗ್ ಸೈಜ್ನಲ್ಲಿ ಇರುತ್ತೆ. ನಮ್ಮ ಜನ ಹವ್ಯಾಸಕ್ಕಾಗಿ ನಾಯಿ ಬೆಕ್ಕುಗಳನ್ನ ಸಾಕುವವರು. ಆದ್ರೆ ಆ ಅರಬ್ಬಿ ಜನರು ಮಾತ್ರ ಹವ್ಯಾಸಕ್ಕಾಗಿ ಹುಲಿ, ಚಿರತೆ, ಸಿಂಹಗಳನ್ನ ಸಾಕ್ತಾರೆ. ಇನ್ನೊಂದು ಹವ್ಯಾಸ ಅಂದ್ರೆ ಇಲ್ಲಿ ಒಂಟೆಯ ರೇಸ್ ನಡೆಸಲಾಗತ್ತೆ. ಈ ಒಂಟೆಗಳನ್ನು ಓಡಿಸುವವರು ಮನುಷ್ಯರಲ್ಲ, ಬದಲಾಗಿ ರೋಬೋಟ್ಗಳು. ಇದರಿಂದ ಈ ಪಂದ್ಯಗಳು ಮತ್ತಷ್ಟು ರೋಚಕರವಾಗಿರುತ್ತೆ. ನಮ್ಮ ಕರ್ನಾಟಕ ಅಥವಾ ಭಾರತೀಯ ಪೊಲೀಸರಿಗೆ ನಮ್ಮ ಸೇವೆಯ ಸಲುವಾಗಿ ದೊರೆಯುವ ಗಾಡಿಗಳು ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಆದರೆ ದುಬೈ ಪೊಲೀಸರ ಕಡೆಗೆ ಇರುವ ಸರ್ಕಾರಿ ಗಾಡಿಗಳನ್ನು ನೋಡಿ ಬೆಚ್ಚಿ ಬೀಳದೆ ಇರಲಾರೆವು. ಅಲ್ಲಿನ ಪೊಲೀಸರಿಗೆ ಫೆರಾರೀಸ್, ಲ್ಯಾಂಬೋರ್ಗಿನೀಸ್ ಈ ರೀತಿಯ ಐಷಾರಾಮಿ ಗಾಡಿಗಳು ಕೊಡ್ತಾರಂತೆ. ನಾವು ಚಾಕ್ಲೇಟ್ ವೆಂಡಿಂಗ್, ಟಿಕೆಟ್ ವೆಂಡಿಂಗ್ ಮಷೀನ್ಗಳನ್ನು ನೋಡಿದ್ದೇವೆ. ದುಬೈನಲ್ಲಿ ನಿಮಗೆ ಬಂಗಾರದ ಬಿಸ್ಕೆಟ್ ಕೊಡುವ ಗೋಲ್ಡ್ ವೆಂಡಿಂಗ್ ಮಷೀನ್ ಲಭ್ಯವಿದೆ. ಇಲ್ಲಿಯ ಜನರಿಗೆ ಬಂಗಾರ ತುಂಬಾ ಪ್ರಿಯವಾದುದರಿಂದ ಅವರು ತಮ್ಮ ಕಾರ್ಗಳನ್ನು ಸಹಿತ ಬಂಗಾರದಿಂದ ಲೇಪಿಸಿಕೊಂಡಿದ್ದಾರೆ. ಕಾರಿನ ಮೈ ಮೇಲೆ ಪೂರ್ತಿ ಬಂಗಾರದ ಲೇಪನದಿಂದಲೇ ಕೂಡಿದ ವಾಹನಗಳನ್ನು ಉಪಯೋಗಿಸ್ತಾರೆ. ನಿಮ್ಮ ಹತ್ರ ಒಂದು ವೇಳೆ ಸಾಕಷ್ಟು ಹಣವಿದ್ರೆ ನಿಮಗೆ ಇಲ್ಲಿ ಬಂಗಾರ ತಿನ್ನಲಿಕ್ಕೂ ಕೂಡ ಸಿಗುತ್ತೆ. ಇಲ್ಲಿಯ ಹೋಟೆಲ್ಗಳಲ್ಲಿ ಬಂಗಾರ ಮಿಶ್ರಿತ ಪ್ರಸಿದ್ಧ ಡಿಶ್ಗಳು ಕೂಡ ಹೆಸರುವಾಸಿಯಾಗಿದೆ. ಈ ಡಿಶ್ಗಳ ಬೆಲೆ ಕಡಿಮೆ ಎಂದರೆ $1000ಗಳಿಗಿಂತ ಪ್ರಾರಂಭವಾಗತ್ತೆ. ಮರಳಿನಿಂದಲೇ ತುಂಬಿರತಕ್ಕಂತಹ ಈ ದುಬೈನಲ್ಲಿ ನಿಮಗೆ ಹಿಮಚಾದಿತ ಪರ್ವತ, ಹಿಮಪರ್ವತ ಇವು ಸಹಜವಾಗಿ ಉಪಲಬ್ಧವಿದೆ. ದುಬೈನಲ್ಲಿ ಈ ವಿಡಿಯೋದಲ್ಲಿ ತೋರಿಸಿಕೊಟ್ಟಿರುವುದನ್ನ ಬಿಟ್ಟು ಇನ್ನು ಅದೆಷ್ಟೋ ಅವಿಶ್ವಸನೀಯ ವಸ್ತುಗಳು, ಸ್ಥಳಗಳು ಕಂಡುಬರುತ್ತೆ. ಇಂತಹ ವಿಚಿತ್ರ ಸ್ಥಳಗಳನ್ನು ಹಾಗೂ ದುಬಾರಿ ಜೀವನ ಶೈಲಿಯನ್ನು ಹೊಂದಿದ ದುಬೈಯನ್ನು ಜೀವನದಲ್ಲಿ ಒಮ್ಮೆಯಾದರೂ ನೋಡಲೇಬೇಕೆಂದು ಎನ್ನಿಸದೇ ಇರಲಾರದು. ಈ ವಿಡಿಯೋದ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನಷ್ಟು ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.